ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾನು ವರ್ಷ 2024ರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ವಿಶೇಷ ದಿನಗಳನ್ನು ನಾವು ನೋಡೋದಾದ್ರೆ, ಪ್ರಾರಂಭದಲ್ಲಿ 4ನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ ಕರೀತಾರೆ. ಹಾಗೆ ಪತಿ ಸಂಜೀವನಿ ವ್ರತ ಅಂತನೂ ಸಹ ಕರೀತಾರೆ. ಅದರ ನಂತರದಲ್ಲಿ ಪ್ರತಿ ಮಂಗಳವಾರವೂ ಸಹ ಮಂಗಳಗೌರಿ ವ್ರತ ಅಂತೇಳಿ ಹೇಳ್ಬಿಟ್ಟು ಆಚರಿಸ್ತಾರೆ. ದಿನ ಆಗಸ್ಟ್ 6, 13, 20, 27ನೇ ತಾರೀಕಿನಂದು ಈ ಮಂಗಳವಾರಗಳು ಬಂದಿದೆ. ಇದು ಮಂಗಳಗೌರಿ ವ್ರತವನ್ನು ಸುಮಂಗಲಿಯರು ಮಾಡ್ತಕ್ಕಂಥದ್ದು. ಶ್ರಾವಣ ಮಾಸದ ಪ್ರತಿ ಮಂಗಳವಾರದಂದು ಮದುವೆಯಾಗಿ 5 ವರ್ಷಗಳ ಕಾಲ ಸೌಭಾಗ್ಯವತಿಯರು ಆಚರಿಸ್ಕೊಳ್ತಕ್ಕಂತಹ ವ್ರತ ಇದು. ನವ ವಧು ಆಗಿರ್ತಕ್ಕಂಥವಳು 5 ವರ್ಷದವರೆಗೆ ಮಾಡ್ತಕ್ಕಂತಹ ವ್ರತ ಇದು. ಹಾಗೆಯೇ ವರಮಹಾಲಕ್ಷ್ಮಿ ವ್ರತ. ವರಮಹಾಲಕ್ಷ್ಮಿ ವ್ರತ ಶ್ರಾವಣ ಹುಣ್ಣಿಮೆಯ ಹಿಂದಿನ ಶುಕ್ರವಾರ, ಶ್ರಾವಣ ಹುಣ್ಣಿಮೆ ಬರುತ್ತಲ್ಲ ಅದರ ಹಿಂದಿನ ಶುಕ್ರವಾರ ಅಂದ್ರೆ ಆಗಸ್ಟ್ 16ನೇ ತಾರೀಕು ಇದು ಬಂದಿದೆ. ವರಮಹಾಲಕ್ಷ್ಮಿ ವ್ರತವನ್ನ ಆಗಸ್ಟ್ 16ನೇ ತಾರೀಕಿಗೆ ಆಚರಣೆ ಮಾಡಬೇಕು. ಹಾಗೆಯೇ ಜನ್ಮಾಷ್ಟಮಿ, ಶ್ರಾವಣ ಬಹುಳ ಅಷ್ಟಮಿ ದಿನ ಆಗಸ್ಟ್ 26ನೇ ತಾರೀಕು ಬಂದಿದೆ ಕೃಷ್ಣ ಜನ್ಮಾಷ್ಟಮಿ. ಶ್ರೀಕೃಷ್ಣದು ಭಾರತ ಪುರಾಣ ಪರಂಪರೆಯಲ್ಲಿ ವರ್ಣರಂಜಿತ ವ್ಯಕ್ತಿತ್ವ. ಕೃಷ್ಣನು ಧರ್ಮ ಸಂಸ್ಥಾಪನೆಗಾಗಿಯೇ ಭೂಮಿಯಲ್ಲಿ ಜನಿಸಿದನೆಂದು ಆಶಯ ನಂಬಿಕೆ ಸಹ ಇದೆ. ಅವನು ಉಪದೇಶಿಸಿದ ಭಗವದ್ಗೀತೆ ಭಾರತೀಯ ಚಿಂತನಾ ಪರಂಪರೆಯ ತಾಯಿ ಬೇರು. ಆಗಸ್ಟ್ ತಿಂಗಳು ಅನ್ನೋದೇ ಶಿವನನ್ನು ಆರಾಧಿಸ್ತಕ್ಕಂತಹ ಒಂದು ತಿಂಗಳು. ನಾವು ಆಷಾಢ ಮಾಸದಲ್ಲಿ ಲಕ್ಷ್ಮಿಯನ್ನ ಹೇಗೆ ಆರಾಧಿಸಿದೇವೋ ಹಾಗೇನೆ ಆಗಸ್ಟ್ ತಿಂಗಳು ಅನ್ನೋದು ಶಿವನನ್ನ ಆರಾಧಿಸ್ತಕ್ಕಂತಹ ಒಂದು ತಿಂಗಳು. ಶಿವ ಮತ್ತು ಗೌರಿಯನ್ನ ಆರಾಧಿಸ್ತಕ್ಕಂತಹ ತಿಂಗಳು. ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು ಶ್ರಾವಣ ಮಾಸ ಅಂತನೂ ಸಹ ನಾವು ಕರಿತೇವೆ. ಅತಿ ಹಬ್ಬಗಳು ಪ್ರಾರಂಭ ಆಗ್ತಕ್ಕಂಥದ್ದು ಹಿಂದೂ ಪಂಚಾಂಗದ ಪ್ರಕಾರ ಒಂದು ಸಾಲು ಸಾಲಾಗಿ ಹಬ್ಬಗಳು ಬರ್ಲಿಕ್ಕೆ ಪ್ರಾರಂಭ ಆಗೋದು ಶ್ರಾವಣ ಮಾಸ ಪ್ರಾರಂಭ ಆದಾಗ್ಲೇ. ಆದ್ರಿಂದ ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ಅಥವಾ ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ವರ್ಷ 2024ರ ಆಗಸ್ಟ್ ತಿಂಗಳಿನಲ್ಲಿ ಗ್ರಹಗತಿಗಳು ಹೇಗಿರ್ತವೆ ಅಂದ್ರೆ ಯಾವ ಗ್ರಹಗಳು ಬದಲಾವಣೆಯನ್ನ ಯಾವ ದಿನದಲ್ಲಿ ಹೊಂದ್ತವೆ ಅನ್ನೋದನ್ನ ನೋಡೋದಾದ್ರೆ, 17ನೇ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. 22ನೇ ತಾರೀಕು ವಕ್ರೀಗತನಾಗಿರ್ತಕ್ಕಂತಹ ಕುಜನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 24ನೇ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 26ನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಇದಿಷ್ಟು ಆಗಸ್ಟ್ ತಿಂಗಳಿನಲ್ಲಿ ಆಗ್ತಕ್ಕಂತಹ ಗ್ರಹಗಳ ಬದಲಾವಣೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು, ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ವೃಷಭ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅನ್ನೋದು ಅಂತ ನೋಡೋದಾದ್ರೆ, ಸ್ನೇಹಿತರೆ, ಈ ತಿಂಗಳು ತುಂಬಾ ಅತ್ಯಂತ ಉತ್ತಮವಾಗಿರ್ತಕ್ಕಂಥದ್ದು. ನಮಗೆ ಸಾಂಸಾರಿಕ ದೋಷ ಏನಾದರೂ ಇದ್ದರೆ, ಹಣಕಾಸಿನ ದೋಷ ಏನಾದರೂ ಇದ್ದರೆ ಅಥವಾ ಕೊರತೆ ಇದ್ದರೆ, ನಾಗಪ್ಪ ಅಥವಾ ನಾಗರ ದೋಷಗಳು ಏನಾದರೂ ಇದ್ದರೆ ಪ್ರತಿಯೊಂದಕ್ಕೂ ಸಹ ಪರಿಹಾರವನ್ನು ನಾವು ಈ ತಿಂಗಳೇ ಕಂಡ್ಕೊಳ್ಬೋದು. ಅದಕ್ಕೆಲ್ಲದಕ್ಕೂ ಅನುಕೂಲವಾದಂತಹ ವಿಶೇಷವಾದಂತಹ ದಿನಗಳು ಮಂಗಳಗೌರಿ ವ್ರತ, ನಾಗರ ಪಂಚಮಿ, ಮಹಾಲಕ್ಷ್ಮಿ ವ್ರತ, ವರಮಹಾಲಕ್ಷ್ಮಿ ವ್ರತ, ಒಂದೋ ಎರಡೋ ಈ ತಿಂಗಳಲ್ಲಂತೂ ನೀವು ಏನೇ ಕಷ್ಟಗಳು ಇದ್ದರೂ ಸಹ ತೀರಿಸಿಕೊಳ್ಳುವಂತಹ ವ್ರತಗಳನ್ನು ಮಾಡಿ ಸೌಭಾಗ್ಯವನ್ನು ಪಡಿತಕ್ಕಂತಹ ತಿಂಗಳು ಇದು. ವೃಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಏನಾದರೂ ಮನೆ ಕ್ರಯ ಮಾಡ್ತೀರಾ ಅಥವಾ ಕೊಂಡ್ಕೊಳ್ತೀರಾ, ಜಮೀನನ್ನು ಕೊಂಡ್ಕೊಳ್ತೀರಾ, ಅದನ್ನು ವಿಕ್ರಯ ಮಾಡ್ತೀರಾ ಅನ್ನೋ ರೀತಿಯಂತಹ ವಿಚಾರಗಳು ಏನಾದರೂ ಇದ್ದರೆ ಅದರಲ್ಲಿ ಅದ್ಭುತವಾದಂಥ ಯಶಸ್ಸನ್ನು ನೀವು ಕಾಣ್ತೀರಾ. ಅದನ್ನು ಬಿಟ್ಟು ನಿಮಗೆ ಸ್ವಲ್ಪ ಉಳಿದಂಥ ವಿಚಾರಗಳಲ್ಲಿ ಸಮಾನಾಂತರವಾಗಿ ಹೋಗ್ತಾನೆ ಇರುತ್ತೆ. ಇಷ್ಟು ದಿವಸ ಹೇಗೆ ಹೋಗುತ್ತೋ ಹಾಗೇನೆ. ಹಾಗಂತ ಏನೂ ಒಳ್ಳೆಯದಾಗೋದೇ ಇಲ್ಲ ಅಥವಾ ಪ್ರಗತಿ ಕಾಣೋದೇ ಇಲ್ಲ ಅಂತಲ್ಲ, ಪ್ರಗತಿ ಇರುತ್ತೆ, ಆದರೆ ಹೇಳಿಕೊಳ್ಳುವಂಥದ್ದು ಏನು ಪ್ರಗತಿ ಇರೋದಿಲ್ಲ. ಇದೇ ರೀತಿಯಲ್ಲಿ ಏರುಪೇರಿಲ್ಲದೆ ಜೀವನ ಸಾಗ್ತಕ್ಕಂಥದ್ದು ಈ ತಿಂಗಳಲ್ಲಿ ವೃಷಭ ರಾಶಿಯವರ ಇದರಲ್ಲಿ ಇದೆ. ಉದ್ಯೋಗದಲ್ಲಿದ್ದವರಿಗೆ ಉದ್ಯೋಗ ಭದ್ರತೆ ಸಿಗುತ್ತೆ. ಹಾಗೆಯೇ ಉದ್ಯೋಗದಲ್ಲಿದ್ದವರಿಗೆ ಬಡ್ತಿ ಸಿಗುವಂತಹ ಅವಕಾಶಗಳಿದೆ. ವಿದೇಶಗಳಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಅಥವಾ ವಿದೇಶಗಳಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರು ಸ್ವಲ್ಪ ನಿಧಾನ ಮಾಡೋದು ಒಳ್ಳೆಯದು. ಈ ತಿಂಗಳಲ್ಲಿ ಮುಂದುವರಿಯೋದು ಬೇಡ. ಇಲ್ಲಿ ಆಗಾಗ ಸ್ವಲ್ಪ ಅಂತಃಕಲಹಗಳು ನಡೀತವೆ. ಅಂದರೆ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೋಪಾದ್ರಿಕ್ತರಾಗ್ಬಿಟ್ಟು ಒಂದು ಜಗಳ ಆಡ್ತಕ್ಕಂತಹ ವಿಚಾರಗಳು, ಅನಾವಶ್ಯಕವಾಗಿ ಮಾತಿಗೆ ಮಾತು ಬೆಳೆಸ್ತಕ್ಕಂಥದ್ದು, ಕೈ ಕೈ ಮಿಲಾಯಿಸ್ತಕ್ಕಂಥದ್ದು, ಏನಾದರೂ ಬೇಡದೇ ಇರೋ ವಿಚಾರಗಳು ತಂತಾನೇ ಬರ್ತಕ್ಕಂಥದ್ದು, ದಿಢೀರಾಗಿ ಬಂದು ಅಲ್ಲಿನ ಶಾಂತಿಯನ್ನು ಕೆಡಿಸ್ತಕ್ಕಂತಹ ವಾತಾವರಣಗಳು, ಹಾಗೆಯೇ ಒಂದು ಮನಕ್ಲೇಶ, ಮಾನಸಿಕ ಚಿಂತೆ ಇರುತ್ತೆ. ಮತ್ತು ಧನನಷ್ಟ ಭಯ ಇರುತ್ತೆ, ದುಡ್ಡು ಕಳ್ಕೊಳ್ತಕ್ಕಂತಹ ಭಯ ಇರುತ್ತೆ. ಕುಟುಂಬ ಸಮೇತ ಸಂಚಾರ ಮಾಡ್ತೀರಾ ನೀವು, ಇಂಥದ್ದೆಲ್ಲ ಇರ್ತವೆ. ಆದರೆ ಇವೆಲ್ಲವೂ ಸಹ ಸಮತೋಲಿತವಾಗಿ ನಡೆಯೋದಿಲ್ಲ. ಆವಾಗವಾಗ ಏರುಪೇರುಗಳು ಕಾಣ್ತಾ ಇರ್ತವೆ. ಈ ವಿಚಾರಗಳಲ್ಲಿ ನೀವು ಕೌಟುಂಬಿಕ ಕಲಹಗಳು, ಜಗಳಗಳು, ಈ ವಿಚಾರದಲ್ಲಿ ಮಾತುಗಳು ಆಡೋದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಆಡಬೇಕಾಗುತ್ತೆ. ಆದಷ್ಟು ನೀವು ಆ ಕಲಹವನ್ನು ತಪ್ಪಿಸುವ ರೀತಿಯಲ್ಲಿ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ ವೃಷಭ ರಾಶಿಯವರಿಗೆ. ಸಾಮಾಜಿಕವಾಗಿ ಯಾರು ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೋ, ಸಮಾಜ ಸೇವೆಯನ್ನು ಮಾಡ್ತಿರ್ತಾರೋ ಅವರಿಗೆ, ರಾಜಕಾರಣಿಗಳಿಗೆ, ವಿದ್ಯಾರ್ಥಿಗಳಿಗೆ, ಇವರಿಗೆಲ್ಲರಿಗೂ ಸಹ ಯಶಸ್ಸು ಇದೆ. ಸಾಧಾರಣವಾಗಿ ಎಷ್ಟು ಆದಾಯ ಬರುತ್ತೋ ಅದಕ್ಕಿಂತ ಹೆಚ್ಚು ವ್ಯಯವನ್ನು ಮಾಡ್ತೀರಾ. ಈ ವಿಚಾರದಲ್ಲಿಯೂ ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸ್ಕೊಳ್ಳೇಬೇಕಾಗುತ್ತೆ.
ವೃಷಭ ರಾಶಿಯವರ 9ನೇ ಮನೆ ಹಾಗೂ 10ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ವಕ್ರಿಯಾಗಿರೋದ್ರಿಂದ ಅವರಿಗೆ ಅತಿ ಉತ್ತಮವಾದಂಥ ಫಲಗಳನ್ನೇ ಈ ಸಲ ಕೊಡ್ತಾ ಇದ್ದಾನೆ. ನನಗೆ ಪ್ರಮೋಷನ್ ಸಿಗುವಂಥದ್ದು ಇತ್ಯಾದಿ ದೊರೆಯುತ್ತೆ. ವಕ್ರಶನಿ ವೃಷಭ ರಾಶಿಯವರಿಗೆ ಈ ವಕ್ರಶನಿಯ ಕಾರಣದಿಂದಾಗಿ ತಂದೆಯ ಮೇಲೆ ವೈಮನಸ್ಯವನ್ನು ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ತಂದೆ ಹೇಳಿದ ಮಾತನ್ನು ಯಾವುದನ್ನೇ ಕೇಳೋದಿಲ್ಲ. ಎಷ್ಟೇ ಚೆನ್ನಾಗಿ ಪ್ರೀತಿಯಿಂದ ತಂದೆ ತಾಯಿಗಳು ನಡ್ಕೊಂಡಿದ್ರು ಸಹ ವೃಷಭ ರಾಶಿಯವರಿಗೆ ಅವ್ರು ಹೇಳಿದ್ದು ಮಾತುಗಳು ಪಥ್ಯನೇ ಆಗೋದಿಲ್ಲ. ಇಂತಹ ಮನಸ್ಥಿತಿಗೆ ಅವರು ತಲುಪುವಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಆದರೆ ನೀವು ಅದನ್ನು ಬಿಡಬೇಕು. ಆ ರೀತಿಯಲ್ಲಿ ಇರೋದನ್ನು ಬಿಟ್ಟು ನೀವು ತಂದೆಯೊಂದಿಗೆ ಅತಿ ಉತ್ತಮವಾದಂತಹ ಬಾಂಧವ್ಯವನ್ನು ಹೊಂದಿದ್ದೆ ಆದರೆ ನಿಮಗೆ ಜೀವನದಲ್ಲಿ ಏಳಿಗೆ ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ನೀವು ವಕ್ರಶನಿಯನ್ನು ಪ್ರಸನ್ನಗೊಳಿಸ್ಲಿಕ್ಕೋಸ್ಕರವಾಗಿ ಶನಿದೇವರ ಪೂಜೆಯನ್ನು ಮಾಡೋದು, ಶನಿವಾರದ ದಿನಗಳಲ್ಲಿ ಎಣ್ಣೆಯನ್ನು ದೇವಾಲಯಗಳಿಗೆ, ಶನಿ ದೇವಾಲಯಗಳಿಗೆ ಅಥವಾ ಆಂಜನೇಯ ದೇವಾಲಯಕ್ಕೆ ಹೋಗಿ ಎಣ್ಣೆ ಬತ್ತಿಯನ್ನು ಅಥವಾ ಎಳ್ಳು ಬತ್ತಿಯನ್ನು ಹಚ್ಚುವಂಥ ಕೆಲಸವನ್ನು ಮಾಡಿದರೆ ನಿಮಗೆ ಇರ್ತಕ್ಕಂಥ ಅಷ್ಟು ಕಷ್ಟಗಳು ನಿವಾರಣೆ ಆಗುತ್ತೆ. ಮನಸ್ಸನ್ನು ಆದಷ್ಟು ಸಮತೋಲನವಾಗಿ ಇಟ್ಕೊಂಡು ಜೀವನವನ್ನು ನಡೆಸಬೇಕಾದಂತಹ ಅಗತ್ಯ ವೃಷಭ ರಾಶಿಯವರಿಗೆ ಇದೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.